ಹ್ಞೂ, ಎಲ್ಲರೂ ಮಲ್ಕೊಂಡಾರ, ನಾನೀಗ ಹೊರಗೆ ಹೋಗಿ ಬಂದ್ಬಿಡ್ತೀನಿ, ಇಲ್ಲ ಅಂದ್ರೆ ಮತ್ತೆ ಕಷ್ಟ ಆಗುತ್ತೆ. ಹ್ಞೂ, ಹಂಗ ಮಾಡ್ತೀನಿ.
ಲಕ್ಷ್ಮಿ, ಎಲ್ಲಿ ಒಂಟಿ ಇಷ್ಟೊತ್ತಿನಾಗ ಅದ?
ಎಲ್ಲಿಲ್ಲ ಅಕ್ಕ, ಹಂಗ ಇಲ್ಲೇ ಒಂದು ಸ್ವಲ್ಪ ಹೊರಗೆ ವಾಕ್ ಮಾಡಕ ಹೋಗೋಣಂತ ಹೊಂಟಿದ್ ನೋಡ.
ವಾಕ? ಅದೇನವ ಈ ದಿನ ಇಲ್ಲದೆ ಇರೋದು ಇವತ್ತು?
ಏ, ಯಾಕ ನಾವು ವಾಕ್ ಮಾಡಬಾರ್ದನ? ಹ್ಞೂ, ಏನು ನಂಗೆ ಅರ್ಜೆಂಟ್ ಆಗಿರಲಿಲ್ಲ ಉಂಡಿದ್ದು, ಅದಕ್ಕೆ ಒಂದು ಸ್ವಲ್ಪ ಹಂಗೆ ವಾಕ್ ಹೋಗಿ ಬರೋಣ ಹೊರಗ ಅಂತ ಅನ್ಕೊಂಡು ಹೊಂಟೀನಿ. ಏನಂತ ಈಗ ಅದೇನ ತಪ್ಪಾನ?
ಅಯ್ಯ, ತಪ್ಪಂತ ನಾನೆಲ್ಲಿ ಹೇಳಿದ್ನೆ ಯವ್ವ? ನಾನು ಹಂಗ ಕೇಳಿದ್ನೆ, ದಿನ ಮಾಡಲ್ಲಲ್ಲ ನೀನು, ಅದಕ್ಕೆ ಇವತ್ತು ಏನು ಸ್ಪೆಷಲ್ ಆಗಿ ಮಾಡಾಕತ್ತಿ ಅಂತ ಕೇಳಿದ್ದಾಗ ಅದಕ್ಕೆ ಯಾಕೆ ಅಷ್ಟು ಸಿಟ್ಟಾತಿ?
ಎಲ್ಲ ನಿಂಗೆ ಹೇಳಿ ಮಾಡ್ಬೇಕೇನು? ಹಾಂ, ಹೋಗಿ ಮಕ್ಕ, ನಾನು ಹೋಗ್ತೀನಿ.
ಅಯ್ಯ, ಈಕೆ ಏನಾತ ಇಂಥ ಪರಿ ಸೆಟ್ ಮಾಡ್ಕೊಂಡು ಹೋದ್ಲಲ್ಲ? ಏನು ಬಿಡು, ನನಗೆ ಯಾಕೆ ಬೇಕು? ಒಂದೊಂದು ಸಣ್ಣಕ್ಕೆ ಒಂದೊಂದು ಥರ ಆಡ್ತಾಳ. ನಾ ಬೇಡ ಬೇಡ ಮಕ್ಕಂತ ಮತ್ತೆ ಮುಂಜಾನೆ ಬೇರೆ ಜಲ್ದಿ ಎದ್ದೇಳ್ಬೇಕು. ಈಕೇನು ಎದ್ದೇಳ್ತಾಳ? ಮಹಾರಾಣಿ ಮಕ್ಕಳ ಮಕ್ಕಂಡಿರ್ತಾಳ ಮಕ್ಕಳನ್ನು.
ಲಕ್ಷ್ಮಿ, ಲಕ್ಷ್ಮಿ.
ಏನವ, ಆಕಿ ಮನೆಗಿಲ್ಲ.
ಮನೆಯಾಗಿಲ್ಲ? ಅಲ್ಲ, ಮನೆಗಿಲ್ಲ ಅಂದ್ರೆ ಏನರ್ಥ? ಇಷ್ಟು ಮುಂಜೆ ಮುಂಜೆ ಎಲ್ಲ ಎಲ್ಲಿಗೆ ಹೋದ್ಲ?
ಆ, ಗೊತ್ತಿಲ್ಲವ, ನಾನು ಎದ್ದಾಗ ಆಕಿ ಇರ್ಲಿಲ್ಲ. ಆಕಿ ಎಲ್ಲೋಗ ಅಂತ ನನಗೆ ಗೊತ್ತಿಲ್ಲ ಬಿಡು.
ಹೌದಾ? ಮತ್ತೆ ಎಲ್ಲೋದ್ಲ ಆಕಿ? ಇಷ್ಟು ಮುಂಜೆ ಮುಂಜಾನೆ ಎಲ್ಲೋಗಿದ್ದಿ? ಹಾಂ, ಏನು ಹುಡುಕಿದ್ರ ಮನೆಗೆ ಇದ್ದಿದ್ದಿಲ್ಲ, ಎಲ್ಲೋಗಿದ್ದಿ ಇಷ್ಟದ ಇಷ್ಟು ಮುಂಜೆ ಮುಂಜಾನೆ? ನಾನು ವಾಕಿಂಗ್ ಹೋಗಿದ್ನಿವ. ಹ್ಞೂ, ವಾಕಿಂಗ್ ಹೋಗಿ ಬಂದೆ ಹಿಂಗೆ.
ವಾಕಿಂಗ್ ಹೋಗಿದ್ದಿ? ಅಲ್ಲ, ವಾಕಿಂಗ್ ಹೋಗಿದ್ರೆ ರಾತ್ರಿ ಹೋಗಿದ್ದಲ್ಲ, ಮತ್ತೆ ನೀ ಬಂದೆ?
ರಾತ್ರಿ ಹೋಗಿ ಈಗ ಬರಕೇನು ವಾಕಿಂಗ್ ಮಾಡಕ್ಕೆ ಹೋಯ್ನೇನು ಎಲ್ಲಿಗೇನು ಹೋಗಿದ್ನಿ ಅನ್ಕಂಡೆ. ಅಲ್ಲ, ವಾಕಿಂಗ್ ಹೋದ್ರೆ ಯಾರನ್ನ ರಾತ್ರಿ ಹೋಗಿ ಈಗ ಬರ್ತಾರೆ? ರಾತ್ರಿನೇ ಹೋಗಿದ್ದೆ, ಮುಂಜಾನೆ ಎಲ್ಲರೂ ಎದ್ದೇಳಕ್ಕಿಂತ ಮುಂಚೆನೂ ಬೆಳಗ್ಗೆ ಜಲ್ದಿ ಎದ್ದು ಹೋಗಿದ್ದೆ.
ಅಯ್ಯ ಅಲ್ಲ, ಮತ್ತೆ ರಾತ್ರಿ ಹೋಗಿದ್ದಲ್ಲ, ಮತ್ತೆ ನೀನು ಬಂದು ಮಕ್ಕಳದ್ ನಾನು ನೋಡಿದ್ದಿಲ್ಲ, ಮಕ್ಕಂಬಿಟ್ಟಿದ್ನೆ. ಅದಕ್ಕೆ ಕೇಳಿದ್ನ, ಹಂಗೆ ಯಾಕೆ ಮಾಡ್ತಿ?
ಮತ್ತೆ ವಾಕಿಂಗ್ ಹೋಗಿದ್ನಿ ಅಂತ ಹೇಳಿದ್ರೆ ಮತ್ತೇನು ಎಲ್ಲದಕ್ಕೂ ಹಿಂಗೆ ಅನುಮಾನ ಪಡ್ಕತ್ತೀರಲ್ಲ. ಹ್ಞೂ, ವಾಕಿಂಗ್ ಹೋಗಿದ್ದೆ, ಏನೋ ಸ್ವಲ್ಪ ದಪ್ಪಾಗೀನಿ ಅದಕ್ಕೆ ಹೋಗಿದ್ದೆ.
ಯವ್ವ, ಈಕಿ ಯಾಕ ವಿಚಿತ್ರವಾಗಿ ಆಡಕತ್ತಾಳವೆ? ಹ್ಞೂ, ಒಂಥರ ಅಂತ ಮಾತ್ ಮಾತಾಡಕತ್ತಾಳವ ರಾತ್ರಿಯಿಂದನು. ಯಾಕ ನಿನ್ನೆಯಿಂದ ಒಂಥರ ಆಡಕತ್ತಾಳ ಈಕಿ.
ಅವ್ವ ಮುಂದಾಗಲೇ ನಾನು ಚಾಡಿ ಹೇಳಕ್ಕೆ ನಿಂತು ಬಿಟ್ಟಲ್ಲ. ಹ್ಞೂ, ಏನೋ ದಪ್ಪ ಆಗೀನಿ ಅಂತ ಅನ್ನಿಸ್ತಿ ಸ್ವಲ್ಪ, ಅದಕ್ಕೆ ವಾಕ್ ಮಾಡಿದ್ರೆ ಸ್ವಲ್ಪ ಇದು ಮೈ ಕರಗುತ್ತಾ ಅಂತ ನಾನು ಅನ್ಕ ಅಂತ ಹೋಗಿದ್ದೆ. ಅದ್ರಾಗ ಏನು ತಪ್ಪೈತಿ? ಹ್ಞೂ, ನಾನು ವಾಕ್ ಮಾಡ್ಬೇಕಂತ ಅನ್ಕೊಂಡಿದ್ದು ತಪ್ಪನ? ಹಾಂ, ಎಲ್ಲದಕ್ಕೂ ಬರೀ ಅವನ್ ತಕ್ಕ ಚಾಳಿ ಚಾಡಿ ಹೇಳೋದ ಆಯ್ತು ನಿಂದು.
ಹಂಗೆ ಹೇಳಿಲ್ಲೇನಾ?
ಆತ ಆತ, ಇಬ್ರು ನಿನ್ಸ್ ನಿಂದ್ರಿಸ್ತ್ರೇನಿಲ್ಲ? ಮುಂಜ್ ಮುಂಜಾನೆ ಮುಂಜ್ ಮುಂಜಾನೆ ಜಗಳ ಆಡ್ಕೊಂಡ್ ಕುಂತ್ಬಿಟ್ರಲ್ಲ. ಹೋಗೋಗ್ರಿ, ನಿಮ್ಮಿಬ್ಬರದ್ದು ಏನು ವಾರ ಬದುಕೈತೆ ನೋಡ್ಕೆ ಹೋಗ್ರಿ. ಏ ಬಿಡ, ಹೋಗ್ಲಿ. ಯಾಕೇನ ಸ್ವಲ್ಪ ದಪ್ಪ ಆಗಿದ್ನಂತ ಹೋಗಿನಂತ ಹೇಳಿದ್ಲಿಲ್ಲ ಬಿಡು, ಹೋಗ್ಲಿ. ಹ್ಞೂ, ಹೋಗ್ರಿ ನೀವು, ಕೆಲಸ ಏನೈತೆ ನೋಡ್ಕೊ ಹೋಗ್ರಿ.
ಲಕ್ಷ್ಮೀ, ಲಕ್ಷ್ಮೀ, ರೆಡಿ ಆದಿ? ಬಾ ಜಲ್ದಿ, ಒತ್ತಾತು.
ನೀನು ಇವತ್ತು ಹೋಗ್ಬಾ ಸ್ವಾತಿ, ನಾ ಇವತ್ತು ಬರಂಗಿಲ್ಲ ಕಾಲೇಜಿಗೆ.
ಬರಂಗಿಲ್ಲ ಯಾಕ? ಅಲ್ಲ, ದಿನ ನಾನ್ ಬರಲ್ಲ ಅಂತಿದ್ನೆ, ನೀನು ನನಗೆ ಬೈದು ಕಾಲೇಜೆಲ್ಲ ಬಿಡಬಾರ್ದು, ಕಾಲೇಜ್ ಓದೋ ಟೈಮ್ನಾಗ ಕರೆಕ್ಟಾಗಿ ಓದ್ಬೇಕು ಅಂತೇಳಿ ಬೈದು ನನ್ನ ರೆಡಿ ಮಾಡಿ ಕರ್ಕೊಂಡು ಹೋಗ್ತಿದ್ದಿ. ನೀನ ರೆಡಿಯಾಗಿ ನಮ್ಮಂತಕ್ಕೆ ಬಂದು ಕರಿತಿದ್ದಿ. ಇವತ್ತು ಒತ್ತಾತಲ್ಲ, ನೀನು ಬರಲಿಲ್ಲ, ಅದಕ್ಕೆ ನಾನು ಏನೋ ಕೆಲಸ ಇರುತ್ತೇನ ಅಂತೇಳಿ ರೆಡಿಯಾಗಿ ಬಂದ್ರೆ ನೀನು ಬರಲ್ಲ ಅಂತಿದ್ದಲ್ಲ. ಅಲ್ಲ, ನಾನು ಕಾಲೇಜ್ ಜಾಸ್ತಿ ರಜಾ ಹಾಕಿ, ನೀನು ರಜಾ ಹಾಕಕತ್ತಿಲ್ಲ ಯಾಕ?
ಅದ ಇವತ್ತು ನಂಗೆ ಯಾಕ ಆರಾಮಿಲ್ಲ ಅಂತ ಅನ್ಸಕತೈತಿ ಮೈಯಾಗ, ಅದಕ್ಕೆ ನೀವು ಹೋಗು, ನಾ ಬರಂಗಿಲ್ಲ. ಏನಾತು ಇನ್ನು ಇಲ್ಲೇ ನಿಂತಿರಲ್ಲ ಇಬ್ರು? ಹೋಗ್ರಿ ಜಲ್ದಿ. ಆ ಹುಡುಗಿ ಎಷ್ಟೊತ್ತಾತು ಬಂದು ಕರೆಕತ್ತಾಳ ಅವಾಗಿಂದ, ಇನ್ನು ಎಲ್ಲೇ ಮಾತಾಡ್ಕೊಂಡ್ ನಿಂತಿರಲ್ಲ? ರೋಡಿನ ತುಂಬ ಮಾತಾಡ್ಕೊಂತ ಹೋಗಂತ್ರ ಹೋಗ್ರ, ಅದ ಹೋಗತನ. ಇನ್ನು ಯಾಕೆ ಗೊತ್ತಾಗಿಲ್ಲ ನಿಬ್ರಿ?
ದೊಡ್ಡಮ್ಮ, ಅಕ್ಕಿ ಅದು.
ಹ್ಞೂ ಹ್ಞೂ ಯವ್ವ, ಹೊಂಟೀವಿ. ಅದು ಹಾಕಿ ಅದ ಇವಾಗ ಹೋಗ್ತೀವಿ. ಹ್ಞೂ ಬಾ, ಹೋಗ್ ಬಾ. ಹ್ಞೂ ಅತ್ತ ಹುಷಾರಾಗಿ ಹೋರೇನಾ?
ಲಕ್ಷ್ಮಿ, ನಿನ್ ಬ್ಯಾಗ್ ಬಿಟ್ಟೊಂಟಿ ನೋಡು.
ಹ್ಞೂ, ಇಲ್ಲೇ ನಿಂತೀರಾ? ನನ್ನ ಬ್ಯಾಗ್ ತೊ ತಗೊಂಬರ್ತೀನಿ ಹೋಗಿ.
ಅಲ್ಲೇ ಈಗನ ಬರಲ್ಲ ಅಂದಿ, ಮತ್ತೆ ನಿಮ್ಮವ್ವ ಹೇಳಿದ ತಕ್ಷಣ ಹ್ಞೂ ಹೊಂಟೀನಿ ಅಂತ ಹೇಳಕತ್ತಿದೆಲ್ಲ, ಯಾಕ ಬರಲ್ಲ ಅಂದೆಲ್ಲ ಮತ್ತೆ?
ಅದು ನಾನು ಸ್ವಲ್ಪ ಹೊರಗೆ ಹೋಗ್ಬೇಕಿತ್ತ ನಮ್ಮ ತಕ, ಅದಕ್ಕೆ ನಂಗೆ ಕಾಲೇಜಿಗೆ ಹೋತ್ನಂತ ಹೇಳಿದ್ನೆ. ಮತ್ತು ಅದಕ್ಕೆ ಇವಾಗ ಕಾಲೇಜಿಗೆ ಹೋತ್ನ, ಅಲ್ಲಿಗೆ ಹೋಗಿ ಪ್ಯಾಟಿಗೆ ಹೋತ್, ನಂಗೆ ಸ್ವಲ್ಪ ಪ್ಯಾಟೆ ಕೆಲಸ ಐತಿ. ನೀನು ನಮ್ಮ ಮುಂದೆ ಹೇಳ್ಬೇಡ ಮತ್ತೆ.
ನನಗೆ ಹೇಳಾರ್ದಂಥ ಕೆಲಸ ಏನೈತಮ್ಮ ನಿನಗೆ?
ಏನು ಎಲ್ಲ ನಿನಗೆ ಹೇಳಿನ ಮಾಡ್ಬೇಕಾ ಏನು ಕೆಲಸ? ಹಾಂ ಹಾಂ, ನಂದು ಏನೋ ಸ್ವಲ್ಪ ಕ್ಯಾ ಪ್ಯಾಟ್ಯಾಗ ಕೆಲಸ ಐತಿ, ಏನೋ ತಗೋಬೇಕು ನಾನು, ಅದಕ್ಕೆ ಅಲ್ಲಿಗೆ ಹೊಂಟೀನಿ. ಅವಾಗ ನಾನು ಕಾಲೇಜ್ಗೆ ಹೋತ್ನಂತ ಸುಳ್ಳು ಹೇಳೀನಿ, ನೀನು ಹಂಗೆ ಹೇಳೋಣ.
ಆಯ್ತು ಬಿಡವ, ನಂಗೆ ಯಾಕೆ ಬೇಕು ಮತ್ತೆ ನಿಂದು ನಿನ್ನ ವಿಷಯ. ಆಯ್ತಾ, ಬಾ ಬಾ ಬಡಂತಂಬ.